ನಮಸ್ಕಾರ ವೀಕ್ಷಕರೇ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಸಂಗೀತ. ಇವತ್ತು ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವ ವಿಶ್ವ ಹವ್ಯಕ ಸಮ್ಮೇಳನ ಪ್ರಾರಂಭಗೊಂಡಿದ್ದು, ಇಲ್ಲಿನ ವಿಶೇಷತೆ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ವೀಣಾ ಭಟ್ ಅಂತ.
ನಿಮ್ಮ ಹೆಸರು? ಯಾವ ಊರಿಂದ ಬಂದಿದ್ದೀರಾ?
ನಾವು ಸಿದ್ದಾಪುರ.
ಇಲ್ಲಿ ಏನೇನು ಎಷ್ಟೆಷ್ಟು ತಿಂಡಿ ಇದೆ, ಏನಕ್ಕೋಸ್ಕರ ಯಾವುದರಿಂದ ಮಾಡಿದ್ದೀರಾ ಅಂತ ಹೇಳಿ ಮ್ಯಾಮ್.
ನಾವು ಇಲ್ಲಿ ತುಂಬ ಥರದ ತಿಂಡಿಗಳನ್ನು ಮಾಡಿದ್ದೇವೆ. ಅಂದರೆ ಇದೆಲ್ಲ ನಾವು ಮನೆಯಲ್ಲೇ ಮಾಡಿದ್ದು. ಅಂದರೆ ಇದು ಗೋವಿಗೋಸ್ಕರವಾಗಿ ಮಾಡಿದ್ದೀವಿ. ಇದರಲ್ಲಿ ಬಂದ ಲಾಭಗಳನ್ನು ಗೋವಿನ ಮೇವಿಗಾಗಿ, ಅಂದರೆ ಗೋಗ್ರಾಸಕ್ಕಾಗಿ ಸಮರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಹಾಗಲಕಾಯಿ ಪಲ್ಯ, ಆಮೇಲೆ ಚಟ್ನಿ ಪುಡಿ, ಆಮೇಲೆ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ನುಗ್ಗೆಕಾಯಿ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿದು ಚಟ್ನಿ ಪುಡಿ, ಆಮೇಲೆ ಕಷಾಯ ಪುಡಿ, ಆಮೇಲೆ ಸಿಹಿ ತಿಂಡಿಗಳು, ಕರ್ಜಿಕಾಯಿ, ಅತ್ರಸ, ತೊಡೆದೇವು. ತೊಡೆದೇವು ನಮ್ಮ ಮಲೆನಾಡಲ್ಲಿ ತುಂಬ ಫೇಮಸ್ಸು, ಪ್ರಸಿದ್ಧವಾದದ್ದು. ಅದು ವಿಶೇಷವಾಗಿ ಕಬ್ಬಿನ ಹಾಲಿಂದ ಮಾಡ್ತೇವೆ. ಈ ಸೀಸನ್ನಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ. ಆಮೇಲೆ ಕಾಯಿ ಹೋಳಿಗೆ, ಹೂರಣದ ಹೋಳಿಗೆ, ಆಮೇಲೆ ಮನೆಯಲ್ಲೇ ಮಾಡಿದಂಥ ಚಿಪ್ಸು, ಹೋಮ್ ಪ್ರಾಡಕ್ಟ್ ಇದು. ಇದಕ್ಕೆ ಹೋಮ್ ಪ್ರಾಡಕ್ಟಿಗೆ ಇಲ್ಲಿ ಬೆಂಗಳೂರಿನಂಥ ಸಿಟಿಯಲ್ಲಂತೂ ತುಂಬ ಬೇಡಿಕೆ ಇದೆ. ಆಮೇಲೆ ದೇಸಿ ಗೋವಿನ ತುಪ್ಪ ಇದೆ. ಇದು ನಮ್ಮ ಗೋಸ್ವರ್ಗ ಭಾನುಕುಳಿ ಮಠದಲ್ಲಿ ತುಂಬ ಹಸುವನ್ನು ಸಾಕಿದ್ದೇವೆ ನಾವು. ಅದರದ್ದು ಇದರಿಂದ ಮಾಡ್ತೇವೆ ತುಪ್ಪವನ್ನು. ಅದು ಔಷಧಕ್ಕಾಗೂ ಬರ್ತದೆ. ಮತ್ತು ಪ್ಯೂವರ್ ತೆಂಗಿನೆಣ್ಣೆ ಉಂಟು. ಆಮೇಲೆ ಇದು ಬೆರಣಿ, ಇದು ದೇಸಿ ಗೋವಿನ ಸಗಣಿಯಿಂದ ತಟ್ಟಿರೋದು. ಇದು ಹೋಮಕ್ಕೆ ಮತ್ತು ವಿಶೇಷವಾಗಿ ಪೂಜೆ ಇದರಲ್ಲೆಲ್ಲ ಬಳಸ್ತಾರೆ, ಮನೆ ಶುದ್ಧಿಗೋಸ್ಕರ ಬಳಸ್ತಾರೆ. ಆಮೇಲೆ ಇದು ನಮ್ಮ ಗೋಸ್ವರ್ಗದಲ್ಲೇ ತಯಾರಾಗುವಂಥ ಫಲವತಿ ಅಂತ ಎರೆ ಗೊಬ್ಬರ. ಇದು ತುಂಬ ಕೃಷಿಗೆ ಇರ್ಬೋದು ಅಥವಾ ಏನು ಹೇಳ್ತಾರೆ, ಕೈ ತೋಟಕ್ಕೆ ಪಾಟಲ್ಲೆಲ್ಲ ನಾವು ಹೂವಿನ ಗಿಡ ಬೆಳೆಸ್ತೀವಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಫಲ ಕೊಡುತ್ತೆ. ಆಮೇಲೆ ಇದು ಫಿನಾಯ್ಲು, ಇದು ನಮ್ಮ ಗೋಸ್ವರ್ಗದಲ್ಲಿ ನಾವು ತಯಾರು ಮಾಡ್ತೀವಿ ಇದನ್ನು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇದರಲ್ಲಿ ಯಾವುದೇ ಕೆಮಿಕಲ್ ಇರಲ್ಲ. ಆಮೇಲೆ ಹೀಗೆ ಕೆಲವೊಂದು ಐಟಮ್ಗಳನ್ನೆಲ್ಲ ನಾವು ಬಾಳೆಹಣ್ಣು ಸುಕೇಲಿ ಅಂತ ಹೇಳ್ತೀವಿ ನಾವು, ಡ್ರೈ ಫ್ರೂಟ್ಸು, ಜೇನುತುಪ್ಪ, ಒಳ್ಳೆ ಪ್ಯೂವರ್ ಜೇನುತುಪ್ಪಗಳನ್ನು ಇದೆಲ್ಲ ಇಟ್ಟಿದ್ದೇವೆ. ಆಮೇಲೆ ಇದಕ್ಕೆಲ್ಲ ತುಂಬ ಜನ ಸ್ಪಂದನೆ ನೀಡಿದ್ದಾರೆ, ಚೆನ್ನಾಗಿರುತ್ತೆ. ನಾವು ಸೇವೆ ಅಂತ ಮಾಡ್ತೀವಿ, ಇದೆಲ್ಲ ಗೋವಿಗೋಸ್ಕರವಾಗಿ ಮಾಡ್ತಾಯಿದ್ದೀವಿ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ರಮೇಶ್ ಅಂತ ನಮ್ಮದು.
ನಿಮ್ಮ ಪ್ರಾಡಕ್ಟ್ ಏನಕ್ಕೆ ಯೂಸ್ ಆಗುತ್ತೆ ಸರ್?
ಮೇಡಮ್, ಇದು ಮ್ಯಾಜಿಕ್ ಟವಲ್ ಅಂತ, ಇದು ಮಲ್ಟಿಪರ್ಪಸ್ ಕೆಲಸ ಮಾಡುತ್ತೆ. ಇದು ಒಂದು ಸೆಕೆಂಡ್ ಡೆಮೋ ಕೊಡ್ತೀನಿ ನೋಡಿ ಬೇಕಾರೆ. ಇದು ಒಂದು ಫಸ್ಟ್ ಪಾಯಿಂಟ್ ಬಂದು ಕಿಚನಲ್ಲಿ ಬಳಸಿರೋ ಅಂದ್ಕೊಳ್ಳಿ, ಗ್ಯಾಸ್ ಸ್ಟವ್ ಮೇಲೆ ಈ ಥರ ಕಾಫಿ, ಟೀ, ಸಾಂಬಾರ್, ಚಟ್ನಿ, ಮಸಾಲ, ಹಾಲು, ನೀರು, ಜ್ಯೂಸ್. ಇದು ಒಂದು ಸರಿಗೆ at a time liquid absorption capacity 300 ml ಅದು ಅಬ್ಸರ್ವ್ ಮಾಡುತ್ತೆ. ನೋಡಿ, ಪೂರ್ತಿ ಈ ಥರ ಇಂಡಾದ್ಮೇಲೆ 0.5% ಲಿಕ್ವಿಡ್ ಇರುತ್ತೆ. ಈಗ ಟಚ್ ಮಾಡಿ ನೋಡಿ, ಮನೆಯಲ್ಲಿ ಕಾರ್ ಇದೆಯಲ್ಲ, ಕಾರು, ಬೈಕು, ಗ್ಲಾಸು, ಸೀಟು, ಕರ್ಚೀಫ್ ಥರ ಸ್ವೆಟೆಲ್ಲ ಬರುತ್ತೆ. ಸ್ಪೋರ್ಟ್ಸ್ಗೆಲ್ಲ ಹೋದಾಗ ಮುಖ ಒರೆಸ್ಕೋಬೋದು. ಸ್ನಾನ ಮಾಡ್ತೀರಾ, ಲೇಡೀಸ್ ಆಗಲಿ ಮಕ್ಕಳಾಗಲಿ, ಮಳೆಗಾಲ ಬಿಸಿರಲ್ಲ, ಈ ಟವಲ್ ತೊಗೊಳ್ಳಿ, ಜಸ್ಟ್ ಸುಮ್ಮನೆ ಟಚ್ ಮಾಡಿ ಆಟೋಮೆಟಿಕಲಿ ಎಲ್ಲ ಲಿಕ್ವಿಡು ಡ್ರೈ ಆಗೋಯ್ತು. ಯಾಕೆ ಅಂತಂದರೆ ಇದು ಬಟ್ಟೆ ಇಲ್ಲ, purely micro fibre material, all purpose to use, sports, bath, makeup, kitchen, car glass, multi purpose to use ಆಗುತ್ತೆ. 3 ಕಲರ್ಸ್ ಇದೆ ಇದರಲ್ಲಿ. ಕಿಚನಿಗೆ ಒಂದು ಇಡ್ಬೋದು, ಕಾರಿದ್ರೆ ಕಾರಿಗೆ ಒಂದು ಇಡ್ಬೋದು, ಸ್ಪೋರ್ಟ್ಸ್ಗೆ ಸ್ನಾನ ಮಾಡೋಕ್ಕೆ ಬೇರೆ ಬೇರೆ ಇಟ್ಕೊಳ್ಳಿ. ಒಂದು ಪೀಸ್ ಬಂದ್ಬಿಟ್ಟು 200 ರುಪೀಸ್ ಆಗುತ್ತೆ. 500ಗೆ 3 ಪೀಸ್ ಬರುತ್ತೆ, 3 ಕಲರ್ ಬರುತ್ತೆ ಮೇಡಮ್. ಯಾವುದಕ್ಕೆ ಬೇಕಾದ್ರೂ ಬಳಸ್ಬೋದು. ವಾಶ್ ಮಾಡಿ, ಕ್ಲೀನ್ ಮಾಡಿ, ಡ್ರೈ ಮಾಡಿ, 2 years durability. But ಏನಾದ್ರು ಸ್ಟೈನ್ಸ್ ಬಂತ, ಕಾಫಿ, ಟೀ, ಕಲೆ, ಡಸ್ಟು, ಧೂಳೆಲ್ಲ ಸೋಪ್ ಹಾಕಿ ಜಸ್ಟ್ ರಬ್ ಮಾಡಿ ಕ್ಲೀನ್ ಆಯಿತು, ಮತ್ತೆ ರೀಯೂಸ್ ಮಾಡ್ತಾ ಹೋಗ್ಬೋದು ನೀವು. ಚೆನ್ನಾಗಿ ಯೂಸ್ ಆಗುತ್ತೆ ನಿಮಗೆ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ನಿಖಿಲ್ ಅಂತ.
ಯಾವ ಊರಿಂದ ಬಂದಿರೋದು?
ನಾವು ಇಲ್ಲೇ ಬೆಂಗಳೂರಲ್ಲೇ ಇರೋದು, ಆದರೆ ಮೂಲತಃ ದಕ್ಷಿಣ ಕನ್ನಡ ಕಾಟುಕುಕ್ಕೆ ಆ ಸೈಡಿಂದ.
ಇದೆಲ್ಲ ಕೈಯಲ್ಲೇ ಮಾಡಿರೋದು ಸರ್?
ಹೌದು, ಇದೆಲ್ಲ ಕೈಯಲ್ಲೇ ಮಾಡಿರೋದು. ಇಲ್ಲಿರೋದೆಲ್ಲ ಪೇಪರ್ ಕೈಯಲ್ಲೇ ಮಾಡಿರೋದು.
ಹೇಗೆ ಮಾಡಿದ್ದೀರಾ?
ಇದರಲ್ಲಿ ಎರಡು ಥರ ಇದೆ, ಓರಿಗ್ಯಾಮಿ ಮತ್ತು ಕಿರಿಗ್ಯಾಮಿ ಅಂತ. ಓರಿಗ್ಯಾಮಿ ಅಂದರೆ ಪೇಪರ್ ಫೋಲ್ಡಿಂಗ್ ಅಂತ. ಇದೆಲ್ಲ ಇಲ್ಲಿ ಫ್ರೇಮ್ಸ್ ಎಲ್ಲ ನನ್ನ ವೈಫ್ ಫೋಲ್ಡಿಂಗ್ ಥ್ರೂ ಮಾಡಿರೋದು ಎಲ್ಲ, ಅಂದರೆ ಪನ್ ಸ್ಟೇಟ್ಮೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡಿರೋದು. ಇಲ್ಲಿರೋದೆಲ್ಲ ಕಟ್ಟಿಂಗ್, ಪೇಪರ್ ಕಟ್ಟಿಂಗಲ್ಲಿ, ಇದು ಎಲ್ಲ ಪೇಪರ್ ಕಟ್ಟಿಂಗಲ್ಲಿ ಮಾಡಿರೋದು. ಇದು ಕಿರಿಗ್ಯಾಮಿ ಅಂತ ಹೇಳ್ತೀವಿ. ಇದೆಲ್ಲ ನಾನು ಲಾಸ್ಟ್ ಒಂದು 10-15 ಇಯರ್ಸಲ್ಲಿ ಮಾಡಿರುವಂಥ ಆರ್ಟ್ಗಳು, ಇದೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದೇನೆ.
ನಮ್ಮ ಜೊತೆ ಇವಾಗ ಅರುಣ್ ಶ್ಯಾಮ್ ಸಾರ್ ಇದ್ದಾರೆ. ಈ ಸಮ್ಮೇಳನದ ಬಗ್ಗೆ ಅವರ ಅಭಿಪ್ರಾಯ ಕೇಳೋಣ ಬನ್ನಿ.
ಇವತ್ತು Havyaka Sammelana ನಡೀತಾ ಇದೆ ಬಹಳ ವಿಜೃಂಭಣೆಯಿಂದ. ಹವ್ಯಕರದ್ದು ತಮ್ಮದೇ ಆದಂಥ ಒಂದು ಶೈಲಿ, ಸಂಪ್ರದಾಯ, ಸಂಸ್ಕೃತಿ ಎಲ್ಲ ಇರುವಂಥ ಒಂದು ಸಮುದಾಯ. ಹಿಂದೂ ಸಮಾಜದಲ್ಲಿ ಹವ್ಯಕ ಸಮುದಾಯ ಅನ್ನುವಂಥದ್ದು ಒಂದು ಅತ್ಯಂತ ವಿಶಿಷ್ಟವಾಗಿ ನಡೆಸ್ಕೊಳ್ಳುವಂಥ ಒಂದು ಸಮುದಾಯ. ಸೊ ಈ ಸಮುದಾಯದ ಸಮ್ಮೇಳನ ನಡೀತಾ ಇದೆ. ಇಲ್ಲಿ ಬೇರೆ ಬೇರೆ ಗೋಷ್ಠಿಗಳು, ಧಾರ್ಮಿಕ ಚಿಂತನೆಗಳು, ಸಾಮಾಜಿಕ ಚಿಂತನೆಗಳು, ಅದೇ ರೀತಿ ಆಹಾರ, ಉತ್ಸವ ಎಲ್ಲದೂ ಇದೆ. ಹಾಗಾಗಿ ಬಂದಂಥವ್ರಿಗೆ ಎಲ್ಲ ರೀತಿಯಿಂದನೂ ಇಲ್ಲಿ ಅತ್ಯಂತ ತೃಪ್ತಿ, ಸಮಾಧಾನ ಸಿಗುವಂಥ ವಾತಾವರಣ ಇದೆ. ಸ್ಟಾಲ್ಗಳಿದೆ. ಈಗ ನಾವು ಇಲ್ಲಿ ಭಟ್ರ ಮನೆ ಅಂತೇಳಿ ಉಪ್ಪಿನಕಾಯಿ ಸ್ಟಾಲ್ ಹತ್ರ ಇದ್ದೀವಿ. ಇದೊಂದು ಒಳ್ಳೆ ಉಪ್ಪಿನಕಾಯಿ ಬ್ರ್ಯಾಂಡ್. ಈ ಥರ ಅನೇಕ ಬ್ರ್ಯಾಂಡ್ಗಳದ್ದು ಸ್ಟಾಲ್ಗಳಿದೆ. ಬಂದಂಥವ್ರಿಗೆ ಆಹಾರ ವೈಭವ ಎಲ್ಲವೂ ಇದೆ. ಒಂದು ವಿಶಿಷ್ಟವಾಗಿ ನಡೀತಾ ಇದೆ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ವಿಶ್ವ ಹವ್ಯಕ ಸಮ್ಮೇಳನವು ಎಷ್ಟು ಅದ್ಧೂರಿಯಾಗಿ ನಡೆದು ಬಂದಿದೆ. ನೀವು ಸಹ ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. Thank you.